ಉಡುಪುಗಳು ಮತ್ತು ಬ್ಯಾಗ್ಗಳನ್ನು ಧರಿಸಿರುವ ಇಬ್ಬರು ಭಾರತೀಯ ಶಾಲಾ ಮಕ್ಕಳು ಬೆಳಿಗ್ಗೆ ಹಳ್ಳಿಯ ರಸ್ತೆಯೊಂದರ ಮೇಲೆ ನಡೆಯುತ್ತಿದ್ದಾರೆ. ಕತ್ತಲೆ ಬಟ್ಟೆ ಧರಿಸಿರುವ ಅನುಮಾನಾಸ್ಪದ ವ್ಯಕ್ತಿ ಹಳ್ಳಿ ರಸ್ತೆಯ ಬದಿಯಲ್ಲಿ ಒಂದು ಮರದ ಹಿಂದೆ ಭಾಗಶಃ ಅಡಗಿಕೊಂಡು ನಿಂತಿದ್ದಾನೆ. ಅವನ ಮುಖದಲ್ಲಿ ಗಾಬರಿಯ ಭಾವನೆ ಇರುತ್ತದೆ ಮತ್ತು ಅವನು ಚುರುಕಾಗಿ ಇತ್ತೀಚೆ ನೋಡುತ್ತಿರುತ್ತಾನೆ. ಭಯಭೀತರಾಗಿರುವ ಇಬ್ಬರು ಭಾರತೀಯ ಬಾಲಕರು ಹಳ್ಳಿಯಲ್ಲಿ ಇರುವ ಸಾರ್ವಜನಿಕ ದೂರವಾಣಿ ಬೂತ್ ಕಡೆಗೆ ಓಡುತ್ತಿರುವರು. ಅವರ ಮುಖದಲ್ಲಿ ಗಂಭೀರ ಭಾವನೆ ಇದೆ ಮತ್ತು ಅವರ ಓಟ ತುರಿತತೆಯನ್ನು ತೋರಿಸುತ್ತಿದೆ. ಹಿನ್ನೆಲೆಯಲ್ಲಿ ಧೂಳ್ಕಟ್ಟಿರುವ ರಸ್ತೆ, ಹಳ್ಳಿಯ ಮನೆಗಳು ಮತ್ತು ಚದುರಿದ ಮರಗಳಿವೆ. ನೈಜತೆಯಿರುವ ಚುರುಕು ದೃಶ್ಯ. ಒಂದು ಭಾರತೀಯ ಪೊಲೀಸ್ ಜೀಪ್ ಹಳ್ಳಿಯ ರಸ್ತೆಗೆ ಆಗಮಿಸುತ್ತಿದೆ. ಪೊಲೀಸ್ ವೇಷಧಾರಿಗಳಾದ ಅಧಿಕಾರಿಗಳು ಅದರಿಂದ ಇಳಿಯುತ್ತಿದ್ದಾರೆ. ಇಬ್ಬರು ಬಾಲಕರು ಅನುಮಾನಾಸ್ಪದ ವ್ಯಕ್ತಿಯ ದಿಕ್ಕಿನಲ್ಲಿ ತೋರಿಸುತ್ತಿದ್ದಾರೆ. ಭಾರತೀಯ ಪೊಲೀಸ್ ಅಧಿಕಾರಿಗಳು ಹಳ್ಳಿಯ ರಸ್ತೆಯ ಬಳಿ ಇರುವ ಮರದ ಹತ್ತಿರ ಅನುಮಾನಾಸ್ಪದ ವ್ಯಕ್ತಿಯನ್ನು ಬಂಧಿಸುತ್ತಿದ್ದಾರೆ. ಆ ಬಾಲಕರು ದೂರದಿಂದ ನೋಡುತ್ತಿದ್ದು ಅವರ ಮುಖದಲ್ಲಿ ತೃಪ್ತಿಯ ಭಾವನೆ ಇದೆ. ಇಬ್ಬರೂ ಸಂತೋಷಪಡುವ ಭಾರತೀಯ ಶಾಲಾ ಬಾಲಕರು ಹಳ್ಳಿ ಜನರು ಮತ್ತು ಪೊಲೀಸ್ ಅಧಿಕಾರಿಗಳಿಂದ ಶ್ಲಾಘನೆ ಮತ್ತು ಮೆಚ್ಚುಗೆ ಪಡೆಯುತ್ತಿದ್ದಾರೆ. ನಗು ಮುಖಗಳು. ಹಳ್ಳಿಯ ಚೌಕದಲ್ಲಿ ಒಂದು ಸಣ್ಣ ಗುಂಪು ಸೇರಿದೆ. ಎಲ್ಲರ ಮುಖದಲ್ಲೂ ಹರ್ಷ ಮತ್ತು ಗರ್ವದ ಭಾವನೆ ಕಾಣಿಸುತ್ತದೆ.